Hubballi Anjali Ambiger ಕೊಲೆ ಪ್ರಕರಣದ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. Hubballi ಯ ನ್ಯಾಯಾಲಯಕ್ಕೆ ಸಿಐಡಿ ಅಧಿಕಾರಿಗಳ ತಂಡ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದೆ. ಬರೋಬ್ಬರಿ ನಾಲ್ಕುನೂರ ತೊಂಬತ್ನಾಲ್ಕು ಪುಟಗಳ ಆರೋಪ ಪಟ್ಟಿಯನ್ನ ಸಲ್ಲಿಕೆ ಮಾಡಲಾಗಿದೆ. ತೊಂಬತ್ತೆಂಟು ದಿನಗಳ ನಂತರ ಈ ಒಂದು ಆರೋಪ ಪಟ್ಟಿನ ಸಲ್ಲಿಕೆ ಮಾಡಿದೆ. ಪ್ರಕರಣ ನಡೆದ ಒಂದು ತೊಂಬತ್ತೆಂಟು ದಿನಗಳ ನಂತರ ಇಲ್ಲಿ ಆರೋಪ ಪಟ್ಟಿಯಲ್ಲಿ ಹಲವಾರು ಮಹತ್ವದ ಅಂಶಗಳು ಬಹಿರಂಗಗೊಂಡಿದ್ದಾವೆ. ಮುಖ್ಯವಾಗಿ ಏನಂದ್ರೆ ಕೊಲೆಗೆ ಕಾರಣವಾದ ಅಂಶಗಳು ಮತ್ತು ಏನೆಲ್ಲ ಒಂದು ಕೊಲೆ ಸಂದರ್ಭದಲ್ಲಿ ಏನೆಲ್ಲ ನಡೀತು ಅನ್ನೋದರ ಒಂದು ಘಟನೆಗಳನ್ನ ಅಲ್ಲಿ ಪ್ರಸ್ತಾಪಿಸಲಾಗಿದೆ. ಅದರಲ್ಲೂ ಸಿ ಸಿ ಕ್ಯಾಮ್ರಾ ಫುಟೇಜ್ ಇರ್ಬೋದು ಮತ್ತು ಬೇರೆ ಬೇರೆ ಒಂದು ಎಂಬತ್ತೈದಕ್ಕೂ ಹೆಚ್ಚು ಸಾಕ್ಷ್ಯಗಳನ್ನ ಇಲ್ಲಿ ಸಲ್ಲಿಕೆ ಮಾಡಲಾಗಿದೆ. ಮುಖ್ಯವಾಗಿ ಈ ಕೊಲೆಗೆ ಕಾರಣ ಅಂದ್ರೆ ಈಗೇನು ಕುಟುಂಬಸ್ಥರು ಏನು ಹೇಳ್ತಾ ಇದ್ರು, anjali ಏನು ಆ ಕೊಲೆ ಆರೋಪಿ ಇದ್ದಾನೆ ವಿಶ್ವ ಅಲಿಯಾಸ್ ಗಿರೀಶ್, ನಮ್ಗೆ ಯಾರಿಗೂ ಪರಿಚಯನೇ ಇಲ್ಲ ಅನ್ನೋ ಒಂದು ವಾದನ ಮಾಡ್ತಾ ಇದ್ರು. ಆದ್ರೆ ಆ ಒಂದು ಆರೋಪ ಪಟ್ಟಿಯಲ್ಲಿ ಏನಂದ್ರೆ ಆರೋಪಿ ಏನು ಕೊಲೆಯಾದ ಅಂಜಲಿಗೂ ಮತ್ತು ಆರೋಪಿ ವಿಶ್ವನಿಗೂ ಪರಿಚಯ ಇತ್ತು, ಗಾಢವಾದ ಪರಿಚಯ ಇತ್ತು. ಜೊತೆಗೆ ಅಂಜಲಿಯೇ ಏನು ಅವನು ಕೆಲಸ ಮಾಡ್ತಿದ್ದಂತಹ ಮೈಸೂರಿಗೆ ಮೂರ್ನಾಲ್ಕು ಬಾರಿ ಹೋಗಿದ್ಲು, ಜೊತೆಗೆ ಅವನ ಜೊತೆ ಇದ್ಲು. ಅಲ್ದೇನೆ ಏನು ಆ ಒಂದು ಏನು ಆ ಆತನ ಜೊತೆ ಒಂದಷ್ಟು ಒಡನಾಟ ಇತ್ತು ಅನ್ನೋ ಒಂದು ಅಂಶಗಳನ್ನ ಅಲ್ಲಿ ಒಂದು ಆರೋಪ ಪಟ್ಟಿಯಲ್ಲಿ ಬಹಿರಂಗಪಡಿಸಲಾಗಿದೆ. ಇಲ್ಲ ಅಲ್ದೇನೆ ಏನಂದ್ರೆ ಈ ಕೊಲೆಗೆ ಅಂದ್ರೆ ಮುಖ್ಯವಾದ ಕಾರಣ ಅಂತಂದ್ರೆ ಈಗೇನು ಸ್ನೇಹ ಇತ್ತು ಅವರಿಬ್ಬರ ನಡುವೆ, anjali ಮತ್ತು ಗಿರೀಶ್ ನಡುವೆ, ಆ ಸ್ನೇಹ ಒಂದಷ್ಟೇನು ವೈಮನಸ್ಸದಿಂದ ಕಾರಣದಿಂದಾಗಿ ಏನು ಈಕೆ ಅವನು ಫೋನು ಕಾಲ್ ರಿಸೀವ್ ಮಾಡದೇ ಇರೋದು ಇರ್ಬೋದು. ಮತ್ತು ಜೊತೆಗೆ ಯಾವಾಗ ಗಿರೀಶ್ ಮತ್ತು ಅಲಿಯಾಸ್ ವಿಶ್ವನ ಫೋನ್ ಏನು ಬ್ಲಾಕ್ ಮಾಡ್ತಾಳೆ, ಅದೇ ಒಂದು ಕಾರಣದ ಹಿನ್ನೆಲೆಯಲ್ಲಿ ಕುಪಿತಗೊಂಡಂತಹ ಗಿರೀಶ್ ಒಂದು ಕೊಲೆ ಮಾಡುವಂತಹ ನಿರ್ಧಾರಕ್ಕೆ ಬರ್ತಾನೆ. ಅಂತಿಮವಾಗಿ ಮೈಸೂರಿನಿಂದ ನೇರವಾಗಿ Hubballi ಗೆ ಬಂದು ರೈಲಿನಲ್ಲಿ ಬಂದು ನೇರವಾಗಿ ಆಟೋದಲ್ಲಿ anjali ಮನೆಗೆ ನುಗ್ಗಿ ಮರ್ಡರ್ ಮಾಡೋದ್ರ ಜೊತೆಗೆ ಸೀದಾ ಬಸ್ ಸ್ಟ್ಯಾಂಡ್ಗೆ ಹೋಗಿ ಅಲ್ಲಿಂದ ಮತ್ತೆ ಬೇರೆ ಕಡೆ ಎಸ್ಕೇಪ್ ಆಗುವಂತಹ ಒಂದು ಆ, ಸನ್ನಿವೇಶಗಳು ನಡೆಯುತ್ತೆ. ಇದೆಲ್ಲದರ ಮಧ್ಯೆ ಏನಂದ್ರೆ ಆರೋಪಿಯನ್ನು ಕೊಲೆಗೆ ಬಳಸಿದಾನೆ, ಚಾಕು ಇರ್ಬೋದು ಮತ್ತು ಮಾಸ್ಕ್ ಇವೆಲ್ಲವನ್ನು ಸಹ ಮೈಸೂರಿನಿಂದಲೇ ತಂದಿರ್ತಾನೆ. ಅಂದ್ರೆ ಅವನಿಗೆ ಪ್ರೀ ಪ್ಲಾನ್ಡ್ ಯಾವ ರೀತಿ ಕೊಲೆ ಮಾಡ್ಬೇಕಂತ ಮೊದಲೇ ಸ್ಕೆಚ್ ಹಾಕೊಂಡು ಬಂದಿರ್ತಾನೆ. ತಾನು ಏನು ಹೋಟೆಲ್ನಲ್ಲಿ ಕೆಲಸ ಮಾಡ್ತಾ ಇರ್ತಾನೆ ವಿಶ್ವ, ಅದೇ ಹೋಟೆಲ್ನ ಒಂದು ಚಾಕನ್ನು ತನ್ನ ಜೊತೆ ತಗೊಂಡು ಬರ್ತಾನೆ. ಜೊತೆಗೆ ಬಸ್ ಸ್ಟ್ಯಾಂಡ್ ನಲ್ಲಿ ಒಂದು ಅಂಗಡಿ ಒಂದರಲ್ಲಿ ಮಾಸ್ಕ್ ಅನ್ನು ಸಹ ಖರೀದಿ ಮಾಡ್ತಾನೆ. ಅದನ್ನ ಇಟ್ಕೊಂಡು ನೇರವಾಗಿ ಏನು Hubballi ಗೆ ಬಂದು ಮಾಸ್ಕ್ ಹಾಕೊಂಡೇ ಬರ್ತಾನೆ. ಜೊತೆಗೆ ಆ ಏನು ಹೋಟೆಲ್ನಿಂದ ಏನು ಮೈಸೂರಿಂದ ತಂದಿರ್ತಾನ ಆ ಚಾಕುವಿನಿಂದ ಚಾಕುವನ್ನು ಬಳಸಿ ಬರ್ಬರವಾಗಿ ಅಂಜಲಿನ ಹತ್ಯೆಗೈದು ಪರಾರಿ ಆಗ್ತಾನೆ. ಈ ಸಂದರ್ಭದಲ್ಲಿ ಏನು Hubballi ಬಸ್ ನಿಲ್ದಾಣದ ಮೂಲಕ ಬೇರೆ ಎಲ್ಲೋ ಎಸ್ಕೇಪ್ ಆಗಿರ್ತಾನೆ. ಕೊನೆಗೆ ಅದೇ ಚಾಕು ಏನು ಅಂಜಲಿನ ಮರ್ಡರ್ ಮಾಡಿದ್ದ, ಆ ಮರ್ಡರ್ ಮಾಡಿದಂತಹ ಚಾಕುವಿನಿಂದಲೇ ದಾವಣಗೆರೆಯಲ್ಲಿ ರೈಲೊಂದರಲ್ಲಿ ಮಹಿಳೆಗೆ ಬೆದರಿಸ್ಲಿಕ್ಕೆ ಅಂತ ಪ್ರಯತ್ನ ಮಾಡ್ತಾನೆ. ಆ ಸಂದರ್ಭದಲ್ಲಿ ನಡೆದಂಥ ಘಟನೆಯಲ್ಲಿ ಏನಂದ್ರೆ ಆ ಏನು ಆರೋಪಿ ಗಿರೀಶ್ ರೈಲಿನಿಂದ ಬಿದ್ದಿರ್ತಾನೆ. ಆ ಸಂದರ್ಭದಲ್ಲಿ ಅವನು ಸಿಕ್ಕಾಕೊಂತಾನೆ. ಕೊನೆಗೆ Hubballi ಪೊಲೀಸರು ಅವನ್ನ ಹೆಡೆಮುರಿ ಕಟ್ಕೊಂಡು ಬಂದು ಅವನ್ನ ನ್ಯಾಯಾಂಗ ವಶಕ್ಕೆ ಒಪ್ಪಿಸ್ತಾರೆ. ಅದಾದ ನಂತರ ಸಿ ಐ ಡಿ ತನಿಖೆಗೆ ರಾಜ್ಯ ಸರ್ಕಾರ ಆದೇಶ ಮಾಡುತ್ತೆ. ಹಾಗಾಗಿ ಸಿ ಐ ಡಿ ಅಧಿಕಾರಿಗಳು ಏನಂದ್ರೆ ಈಗ ಆರೋಪ ಪಟ್ಟಿನ ಸಲ್ಲಿಕೆ ಮಾಡಿದ್ದಾರೆ. ಮತ್ತು ಜೊತೆಗೆ ಏನೆಲ್ಲ ಒಂದು ಪೂರಕ ಸಾಕ್ಷ್ಯಗಳನ್ನ ಸಹ ಅಲ್ಲಿ ನ್ಯಾಯಾಲಯಕ್ಕೆ ಒದಗಿಸಿದ್ದಾರೆ. ಈಗೇನಿದ್ರು ಸಹ ಇನ್ನು ಮುಂದೆ ಒಂದು ನ್ಯಾಯಾಲಯದಲ್ಲಿ ಟ್ರಯಲ್ಗಳು ನಡಿಬೇಕು. ಮುಂದೆ ಆರೋಪಿಗೆ ಏನು ಆರೋಪಿ ಪರ ಯಾರಾದರೂ ವಕಾಲತ್ತು ವಹಿಸಿದ್ರೆ ಅವರು ಸಹ ಒಂದು ಅವ್ರ ಪರವಾಗಿ ಇದು ಮಾಡ್ಬೋದು. ಸದ್ಯಕ್ಕೆ ಇಲ್ಲಿವರೆಗೂ ಸಹ ಆರೋಪಿ ಪರವಾಗಿ ಯಾರೂ ಸಹ ವಕಾಲತ್ತು ವಹಿಸ್ಲಿಕ್ಕೆ ಮುಂದಾಗಿಲ್ಲ. ಹಾಗಾಗಿ ಈಗಾಗಲೇ ಏನು ಮುಂದೆ ಕೆಲವೇ ದಿನಗಳಲ್ಲಿ ಕೋರ್ಟ್ನಲ್ಲಿ ಟ್ರಯಲ್ ಸ್ಟಾರ್ಟ್ ಆಗ್ತದೆ. ಆರೋಪ ಪಟ್ಟಿ ಸಲ್ಲಿಕೆ ಕುರಿತಾಗಿ anjali ಕುಟುಂಬಸ್ಥರು ಸಹ ಪ್ರತಿಕ್ರಿಯೆ ನೀಡಿದ್ದಾರೆ. ಅವರ ಸಹೋದರಿ ಯಶೋಧ ಏನಿದ್ದಾಳೆ, ಈ ಒಂದು ಮಾಹಿತಿ ನಮಗೆ ಲಭ್ಯವಾಗಿದೆ, ಆದರೆ ಅದರಲ್ಲಿರುವಂತಹ ಅಂಶಗಳು ಏನೇನಿದೆ ಅಂತ ನಮಗೆ ಗೊತ್ತಿಲ್ಲ. ಆದರೆ ಆರೋಪಿ ಏನು ಗಿರೀಶ್ ಇದ್ದಾನೆ, ಅವನಿಗೆ ಕಠಿಣ ಶಿಕ್ಷೆ ಆಗಬೇಕು, ಅದರಲ್ಲೂ ಗಲ್ಲು ಶಿಕ್ಷೆ ವಿಧಿಸಬೇಕು ಅನ್ನೋ ಒಂದು ಆಗ್ರಹ ಅವ್ರದ್ದಾಗಿದೆ. ಜೊತೆ ಅಟ್ಲೀಸ್ಟ್ ಆಗಿಲ್ಲ ಅಂದ್ರೂ ಸಹ ಜೀವಾವಧಿ ಶಿಕ್ಷೆಯನ್ನಾದರೂ ಕೊಡಬೇಕು ಅನ್ನೋ ಒಂದು ಆಗ್ರಹ ಅವ್ರದ್ದಾಗಿದೆ. ಈ ನಿಟ್ಟಿನಲ್ಲಿ ನ್ಯಾಯಾಧೀಶರು ನಮಗೆ ನ್ಯಾಯ ದೊರಕಿಸ್ಕೊಡ್ತಾರೆ ಅನ್ನೋ ಒಂದು ವಿಶ್ವಾಸ ತಮಗಿದೆ ಅನ್ನೋ ಒಂದು ಮಾತುಗಳು ಅವರ ಕುಟುಂಬಸ್ಥರದಾಗಿದೆ. ಮತ್ತು ಒಂದು ವೇಳೆ ಅವನಿಗೆ ಶಿಕ್ಷೆ ಆಗದೇ ಹೊರಗೆ ಬಂದರೆ ನಮಗೂ ಸಹ ಜೀವಕ್ಕೆ ಥ್ರೆಟ್ ಇದೆ, ಹಾಗಾಗಿ ಅವನು ಯಾವುದೇ ಕಾರಣಕ್ಕೂ ಹೊರಗೆ ಬಿಡಬಾರ್ದು ಅನ್ನೋ ಒಂದು ಮನವಿನೂ ಸಹ ಅವ್ರ ಕುಟುಂಬಸ್ಥರು ಮಾಡ್ತಾ ಇದ್ದಾರೆ.
ನಮಗೂ ಗೊತ್ತಾಗೈತ್ರಿ ಚಾರ್ಜ್ಶೀಟ್ ತನಿಖೆ ಮಾಡ್ಯಾರ ಅಂತಂದು. ನಮಗೆ ಇದು ಜಡ್ಜ್ ಮೇಲೆ ಕೋರ್ಟ್ ಮೇಲೆ ನಂಬಿಕೆ ಐತ್ರಿ, ಅವ್ನಿಗೆ ಶಿಕ್ಷೆ ಕೊಡ್ತಾರಂತಂದು. ಅದು ಚಾರ್ಜ್ಶೀಟ್ ಏನು ಮಾಡ್ಬೇಕು ರೀ ನಮ್ಗೆ ಅದೇನು ಗೊತ್ತಿಲ್ಲ. ಒಟ್ಟು ಸುದ್ದಿ ಕೇಳೇವಿ ಚಾರ್ಜ್ಶೀಟ್ ಮಾ ಆಗ್ಯಾವ ಅಂತಂದು. ಅದಕ್ಕೆ ಏನು ಅನ್ನಂಗಿಲ್ಲ, ಶಿಕ್ಷೆ ಕೊಡಿರಿ ಅವ್ನಿಗೆ, ಗಲ್ಲಿ ಇಲ್ಲ ಜೀವಾವಧಿ ಶಿಕ್ಷೆ ಕೊಡಿರಿ ಅಂತ ಕೇಳ್ತೇವೆ ಕೋರ್ಟಿಗೆ, ಮತ್ತೇನು ಕೇಳಲ್ಲ.
ಒಟ್ಟಾರೆ ಏನು ಈ ಒಂದು anjali ಪ್ರಕರಣ ನಡೆದಿತ್ತು, ಒಂದು ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಗ್ರಾಸವಾಗಿತ್ತು. ಒಂದು ಏನು ಏಕಾಏಕಿ ಮನೆಗೆ ನುಗ್ಗಿ ಒಂದು ಮರ್ಡರ್ ಮಾಡಿ ಎಸ್ಕೇಪ್ ಆದಂತಹ ಪ್ರಕರಣ ಸಾಕಷ್ಟು ಚರ್ಚೆಗೆ ಕಾರಣವಾಗಿತ್ತು. ಜೊತೆಗೆ Hubballi ಯ ಜನತೆಯನ್ನು ಪ್ರಕರಣ ಬೆಚ್ಚಿ ಬೀಳಿಸಿತ್ತು. ಕೊನೆಗೂ ಸಹ ಸಿ ಐ ಡಿ ಏನಂದ್ರೆ ಆರೋಪ ಪಟ್ಟಿಯನ್ನು ಸಲ್ಲಿಕೆ ಮಾಡಿದೆ. ಇನ್ನು ಕೆಲವೇ ದಿನಗಳಲ್ಲಿ ಈ ಒಂದು Hubballi ಕೋರ್ಟ್ ಅಥವಾ ಈಗೇನು ಈ ಹಿಂದೆ ಸರ್ಕಾರ ಹೇಳಿತ್ತು ವಿಶೇಷ ನ್ಯಾಯಾಲಯ ಸ್ಥಾಪನೆ ಮಾಡ್ತೀವಿ ಅಂತೇಳಿ, ಆಗ ಒಂದು ವೇಳೆ ವಿಶೇಷ ನ್ಯಾಯಾಲಯವನ್ನು ಏನಾದರೂ ಸ್ಥಾಪನೆ ಆಯ್ತಂದ್ರೆ ಅಲ್ಲಿ ಈ ಒಂದು ಇದರ ವಿಚಾರಣೆ ನಡೆಯುತ್ತೆ. ಮತ್ತು ಈಗಾಗಲೇ ಏನು ಆರೋಪಿ ಪರವಾಗಿ ಯಾರೂ ಸಹ ವಕಾಲತ್ತು ವಹಿಸ್ಲಿಕ್ಕೆ ಮುಂದಾಗಿಲ್ಲ. ಹಾಗಾಗಿ ಅದು ಮುಂದಿನ ದಿನಗಳಲ್ಲಿ ಯಾವ ರೀತಿ ಸ್ವರೂಪ ತೆಗೆದುಕೊಳ್ತಾ ಗೊತ್ತಿಲ್ಲ. ಆದರೆ ಕೆಲವೇ ದಿನಗಳಲ್ಲಿ ಏನಂದ್ರೆ ಒಂದು ಕೋರ್ಟ್ನಲ್ಲಿ ಟ್ರಯಲ್ ಸ್ಟಾರ್ಟ್ ಆಗ್ತದೆ ಮತ್ತು ಆದಷ್ಟು ಬೇಗ ಅವನಿಗೆ ಆರೋಪಿಗೆ ಶಿಕ್ಷೆ ಆಗುತ್ತೆ ಅನ್ನೋ ಒಂದು ವಿಶ್ವಾಸದಲ್ಲಿ anjali ಕುಟುಂಬಸ್ಥರಿದ್ದಾರೆ. Shivarama Sundi, news eighteen, Hubballi.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.